ಅದ್ ಏನ್ರಿ ನಮ್ಗ ಏನ್ ಕೂದ್ಲಿಗ್ ದಕ್ಕ ಆಯ್ತಂದ್ರ ಎಸ್ ಪಿ ಸಾಹೇಬ್ರೆ, I G ಸಾಹೇಬ್ರೆ, ನಿಮ್ಗೆ ಡಿ ಸಿ ಸಾಹೇಬ್ರೆ, ನಿಮ್ಗ ಕೈ ಮುಗಿದ್ ಕೇಳ್ಕೊತೀನಿ, ಒಬ್ಬ ಆರ್ಮಿಯವ್ರ ಮನೆಯವ್ರ ನ್ಯಾಯ ಕೊಡ್ರಿ ಸಾಕ. ಅವ್ರ ತಂದೆ ತಾಯಿಗ್ರ ಕೊಡ್ರಿ, ನಮ್ಗ್ ಕೊಡ್ಲಿಕ್ಕಂದ್ರ. ಎಲ್ಲಾರು ಹಿಂಗ್ ಹೊಡೆದಾರಿ. ಅವನ್ ಕೈ ಮುರ್ದಾರ, ಒಬ್ಬ ತಮ್ಮ ಸೀರಿಯಸ್ ಅದನ್ರಿ, ಮಿರ್ಜಕ್ ಹಾಕ್ಯಾವ ರಾತ್ರಿ ಒಯ್ದ. ಇನ್ನ ಇಪ್ಪತ್ನಾಲ್ಕ್ ತಾಸ್ ಗ್ಯಾರಂಟಿ ಕೊಟ್ಟನ, ಉಳಿತಾನೋ ಏನ ದೇವ್ರ ಕೈ ಅಂದಿರಿ. ಮತ್ ಇವ್ರ ನಮ್ ಜೋಡಿ ತಿರ್ಗಾಡ್ತಾರ್ರಿ. ಮತ್ ಇವ್ರಿಗೆ ಏನ್ರಿ ಆಯ್ತಂದ್ರ ಎಲ್ಲಾ ಅವ್ರೇ ಜವಾಬ್ದಾರ್ರಿ. ಮುಂದ್ ಬರಾನ ಹಿಂದ್ ಹೊಡ್ಯಾಕ್ ಚಾಲು ಮಾಡ ಮನೆಗ್ ಎಲ್ಲಾ ಮನೆ ನುಗ್ಗಿ ಹೊಡ್ದಾರಿ, ಬಾಗ್ಲ ಎಲ್ಲಾ ಮುರ್ದಾರಿ. ಒಂದ್ ಹತ್ತ್ ಇಪ್ಪತ್ ಮಂದಿ ಕೂಡಿ ಎಲ್ಲಾ ಹಿಂಗೆ ಮಾಡ್ಲಾತಾರಿ. ಹೊಟ್ಟೆ ನಮ್ಗ ಉಳ್ಳಾಕ್ ಕೂಳ್ ತಿಂದ್ರ ಹೇಳ್ ತಿಂದಂಗ ಆಗ್ಲಾತಾರ ನಮ್ಗ. ಅಂತ ಪರಿಸ್ಥಿತಿ ಅದೇವ್ರಿ. ದಯವಿಟ್ಟು ನಮಗ್ ನ್ಯಾಯ ಕೊಡ್ರಿ. ಅದ್
ಸರ್, ನಮ್ಗ ಜೀವಕ್ಕೆ ಭಾಳ ಭಯ ಅದ್ರಿ. ಅವ್ರು ಏನಾದ್ರು ಹೊಡಿಲಾಕ್ ಬರ್ಲಾಕತ್ತಾರಿ ಸರ್. ಅವ್ರಿಗೆ ಶಿಕ್ಷೆ ಕೊಡ್ಬೇಕ್ರಿ, ಅವ್ರಿಗೆ ಒದದ ಒಳಗ್ ಹಾಕ್ಬೇಕ್ರಿ. ಏನಾದ್ರು ನಮ್ಗ ತಾಯಿ ತಂದೆ ನಮ್ಗೆ ಹೇಗಾದ್ರು ಹೊಡೆದಾರಿ ಸರ.
ಒಂದು ಶಾಲೆ ಒಳಗ ಒಂದು ಹುಡುಗ, ಸಣ್ಣ ಹುಡುಗ್ರಿ, ಸುಮ್ ಬೈದ್ ಒಂದ್ ಅವ್ ಹುಡುಗಗ್ ಸುಮ್ ಬೈದಿದ್ಕ್ರಿ ಶಾಲೆಗ್ ಬಂದ್ ಹೊಡ್ತಾರ ಅಂದ್ರ ಎಷ್ಟ್ ಗುಂಡಾಗಿರಿ ಇವ್ರು.
ನಮಸ್ಕಾರ, ನನ್ನ ಹೆಸರು ಅಮೋಘ ಶಂಕರ್ ಪಾವನೆ ಅಂತ್ರಿ. ನಮ್ಮ ಮೊನ್ನೆ ಜಗಳ ಐತ್ರಿ, ಆರೂವರೆ ಏಳು ಆಗೈತ್ರಿ ಕತ್ತಲ್ದಾಗ. ಎಲ್ಲಾರು ಹಿಂಗ್ ಹೊಡೆದಾರಿ. ಅವನ್ ಕೈ ಮುರ್ದಾರ, ಒಬ್ಬ ತಮ್ಮ ಸೀರಿಯಸ್ ಅದನ್ರಿ, ಮಿರ್ಜಕ್ ಹಾಕ್ಯಾವ ರಾತ್ರಿ ಒಯ್ದ. ಇನ್ನ ಇಪ್ಪತ್ನಾಲ್ಕ್ ತಾಸ್ ಗ್ಯಾರಂಟಿ ಕೊಟ್ಟನ, ಉಳಿತಾನೋ ಏನ ದೇವ್ರ ಕೈ ಅಂದಿರಿ. ಮತ್ ಇವ್ರ ನಮ್ ಜೋಡಿ ತಿರ್ಗಾಡ್ತಾರ್ರಿ. ಮತ್ ಇವ್ರಿಗೆ ಏನ್ರಿ ಆಯ್ತಂದ್ರ ಎಲ್ಲಾ ಅವ್ರೇ ಜವಾಬ್ದಾರ್ರಿ. ನಮ್ ಮನಿ ಎಲ್ಲಾ ನಮ್ಮ ತಮ್ಮ ಆರ್ಮಿ ಒಳಗ ಅದನ್ರಿ. ಮತ್ತ ಎಲ್ಲಾ ಹಿಂಗ್ ಮಾಡ್ಲತ್ತಾರಿ. ಮುಂದ್ ಬರಾನ ಹಿಂದ್ ಹೊಡ್ಯಾಕ್ ಚಾಲು ಮಾಡ ಮನಿಗ್ ಎಲ್ಲಾ ಮನಿ ನುಗ್ಗಿ ಹೊಡ್ದಾರಿ, ಬಾಗ್ಲ ಎಲ್ಲಾ ಮುರ್ದಾರಿ. ಒಂದ್ ಹತ್ತ್ ಇಪ್ಪತ್ ಮಂದಿ ಕೂಡಿ ಎಲ್ಲಾ ಹಿಂಗೆ ಮಾಡ್ಲಾತ್ತಾರಿ. ಹೊಟ್ಟೆ ನಮ್ಗ ಉಳ್ಳಾಕ್ ಕೂಳ್ ತಿಂದ್ರ ಹೇಳ್ ತಿಂದಂಗ ಆಗ್ಲಾತ್ತಾರ ನಮ್ಗ. ಅಂತ ಪರಿಸ್ಥಿತಿ ಅದೇವ್ರಿ. ದಯವಿಟ್ಟು ನಮಗ್ ನ್ಯಾಯ ಕೊಡ್ರಿ. ಹೊಡ್ಯಾವ್ರು ನಮ್ ಬೀಗ್ರ ಕರ್ತಗಳು ಮತ್ ಮಾನ್ಯಗಳ್ರಿ. ಅವ್ ದೊಡ್ಡವ್ರು ಹೊಡ್ಯಾಕ್ ಹುಡುಗರು ಹಿಂದ್ ಹಾಸ್ತಾರ, ಅವ್ರು ಹಿಂದ್ ಕುಂಡಿರ್ತಾರ. ಹುಡುಗರ್ಗ್ ಮುಂದ್ ಹಾಸ್ತಾರ, ಹಿಂದ್ ಕುಂಡಿರ್ತಾರ. ಹಿಂಗ್ ಮಾಡ್ಲಾಕತ್ತಾರ್ರಿ. ದೊಡ್ಡಾಗ ಹಿಂಗ ಬಾಳ ಜಗಳ ಆಗ್ಯದ್ರಿ. ಬರೀ ಅವ್ರ ಕೈ ಹಿಡಿಯೋರೇ ಯಾರು ಇಲ್ಲ. ನಾವೇ ಪಾಟೀಲ್ಕಿ ನಮ್ದೇ, ನಾವೇ ರಾಜ ಹಿಂಗ್ ಮೆರ ಮೆರೆಗತ್ತಾರ. ಹೊಟ್ಟೆ ಎಟ್ಟ ಹೇಳಿದ್ರು ಏನ್ ಮಾಡಿದ್ರು ನಮ್ ಕೈ ಹಿಡಿಯೋರ್ ಯಾರ ಅದಾರ? ಹಿಂಗ್ ಮಾಡ್ತಾರಿ, ಹಿಂಗ್ ಹತ್ತಾರ. ಆಯ್ತ್ ಮುಂದ್ ಸಿಗನ್ ಹೊಡ್ಯಕ್ ಚಾಲುನೆ. ಹಿಂಗ್ ಜಗಳ ಕರಿಯೂರಪ್ಪನ್ ದೊಡ್ಡಾಗ ಆಗ್ಯಾರ, ನಾಲ್ಕನ್ ದೊಡ್ಡಿರಿ. ಆ ದೊಡ್ಡಾಗ ಏನೂ ಇಲ್ರಿ, ಹಿರಿಯ ಬ್ಯಾರೆದವ್ರ ಹಾಕಿದ್ರಿ. ಅಲ್ಲಿ ಊಟಕ್ ಹೋಗ್ಯಾರ್ರಿ. ಊಟಕ್ ಹೋಗನ ಮಾತಿಗ್ ಮಾತಿ ನಮ್ಮ ಅಣ್ಣ ಏನಂದ, ನಮ್ದು ಹಿರಿಯ ಹಬ್ಬ ಹಾಕುದದ, ಅವ್ರ ನಮ್ ಬೀಗ್ರ ಅಂದ್ರ ನಮ್ಮ ಸಂಬಂಧಿಕರು ಬರ್ಲಿ, ಎಲ್ಲಾರು ಕೇಳ್ತೇವು, ಕೇಳಿ ಎಲ್ಲಾ ಇದು ಮಾಡ್ತೇವು. ನೀವು ನೀವ್ ಬರ್ಬೇಡ್ರಿ, ನಮ್ ಸಂಬಂಧಿಕರು ಮೊದಲ್ ಕೇಳ್ತೇವು, ಏನ್ ಹತ್ತಾರ, ಏನ್ ಎಷ್ಟ್ ರೊಕ್ಕ ಹಾಕುದು, ಎಷ್ಟ್ ಇದು ಮಾಡುದು ಎಲ್ಲಾ. ಮತ್ತ ಈಗ ಇದು ಹಾಕ್ತಾರಲ್ರಿ, ಈಗ ಪಟ್ಟಿ ಹಾಕ್ತಾರಲ್ರಿ, ಅದ್ರ ಸಂಬಂಧ ಕೇಳಿದೆವು. ಅವ್ರು ಚಿವ್ ಹಾಕ್ಯಾರ, ನಾ ಚಿವ್ ಹಾಕ್ದಂಗ. ಇವ್ರ ಬ್ಯಾರೆ ಕಡ್ಯಾಕಾದ್ರು ಇವ್ರ ಬಂದ್ ಚಾಲುನೆ ಸುಮ್ನೆ ಏನ್ ಅಂದಿಲ್ಲ ಉಂಡಿಲ್ಲ. ಅವ್ರ ಮನ್ಯಾಗ ಹೋಗ್ ನಾವ್ ಉಣಲ್ಲ. ಮತ್ ಬಾಳ ಚಲೋ ನಮ್ ಜೋಡೆ ಇದ್ರು ಮೊದಲ. ಈಗ ಈ ತರ ಮಾಡ್ಲಾತ್ತಾರ. ಇಪ್ಪತ್ ಮೂವತ್ ಕುರಿನ ಎಟ್ ಹೊಡ್ಕೊಂಡ್ ಹೋಗ್ಯಾರ ಯಾರಿಕೊಂಡ್ರ ಅದು ದೇವ್ರಿಗೆ ಗೊತ್ತ್ರಿ. ನಾವ್ ಕುರಿಗ್ ಹೋಗಿಲ್ರಿ, ಇವ್ರಿಗೆ ರಗಡ್ ಆಗ್ಯದ್ರಿ. ಈಗ ಐದ್ ಆರ್ ಐದ್ ಜನದ ಮ್ಯಾಗ ಅಪ್ಪಾಗ್ರಿ, ಅವಾಗ, ಅಣ್ಣಾಗ, ಇನ್ನೊಬ್ಬ ಅಮ್ಮ ಅಣ್ಣಾಗ, ತಮ್ಮಾಗ್ರಿ. ಒಬ್ಬ ಅಂತೂ ಸಾಯ್ತಾನ ಬದುಕ್ತಾನ, ಸಾವಿನ ಮಧ್ಯ ಹೋರಾಡ್ದಾಗ ಅದನ್ರಿ ಅವ. ಅವ್ ಮಿರಜ್ಕ ಅದನ್ರಿ ಅವ. ರಾತ್ರಿನೇ ಕಳ್ಸ್ಯಾವ್ರ ಮಿರಜ್ಕ. ಇವ್ರು ಏನಂದ್ರು ನಮ್ ಕೈಲಿ ಆಗಲ್ಲ ತಂದ್ರು ದವಾಖಾನ್ದಾಗ್ರಿ. ನೀವು ಬ್ಯಾರೆ ದವಾಖಾನೆ ಹಾಕ್ರಿ, ಇವಂದ ಗ್ಯಾರಂಟಿ ಕಡಿಮೆ ಅದ ಅನನ ಮಿರ್ಜಕ್ ಒಯ್ದೇವ್ರಿ. ರಾತ್ರಿ ಕಂಪ್ಲೇಂಟ್ ಆಗ್ಯದ್ರಿ. ಅವ್ರು ಬರ್ತಾರ ಹೋತಾರ್ರಿ. ಈಗ ಬಾಂದಾರ ನಾಲ್ಕಕ್ರಿ. ಈಗ ಹೋಗಿ ಎಲ್ಲಾರ ಹೆಸರು ಯಾರ್ಯಾರದ ಕೊಡ್ತೇವ್ರಿ. ಅವ್ರ ದಯವಿಟ್ಟು ಹೇಳ್ತೀನಿ, ಅವ್ರ ಶಿಕ್ಷೆ ಆಗಂಗ್ ಮಾಡ್ರಿ, ನಮ್ಗ ನ್ಯಾಯ ಕೊಡಸ್ರಿ ಒಟ್ಟ. ಇನ್ನ ಅರೆಸ್ಟ್ ಆಗಿಲ್ರಿ, ತಿರ್ಗ್ಯಾಡ್ಲತ್ತಾರ ಇನ್ನಾರಿ. ನಮ್ಗ ನ್ಯಾಯ ಕೊಡಂಗ್ ಮಾಡ್ರಿ. ಈಗ ಮನಿಗ್ ನಾವ್ ಹೋತೇವ್ರಿ, ಈಗ ನೋಡ್ತಾರ್ರಿ ಅವ್ರು, ನೋಡೋಣ ಆ ಹಿಂಗ್ ಮಾಡ್ಯಾರಲ್ಲ ಒತ್ತಡ ಹೊಡಿಯೋನ್ ಮತ್ತ ಹಿಂಗ್ ಚಾಲು ಮಾಡ್ತಾರ್ರಿ. ಅದ್ ಏನ್ರಿ ನಮ್ಗ ಏನ್ ಕೂದ್ಲಿಗ್ ದಕ್ಕ ಆಯ್ತಂದ್ರ ಎಸ್ ಪಿ ಸಾಹೇಬ್ರೆ, I G ಸಾಹೇಬ್ರೆ, ನಿಮ್ಗೆ ಡಿ ಸಿ ಸಾಹೇಬ್ರೆ, ನಿಮ್ಗ ಕೈ ಮುಗಿದ್ ಕೇಳ್ಕೊತೀನಿ, ಒಬ್ಬ ಆರ್ಮಿಯವ್ರ ಮನೆಯವ್ರ ನ್ಯಾಯ ಕೊಡ್ರಿ ಸಾಕ. ಅವ್ರ ತಂದೆ ತಾಯಿಗ್ರ ಕೊಡ್ರಿ, ನಮ್ಗ್ ಕೊಡ್ಲಿಕ್ಕಂದ್ರ. ನನ್ನ ಹೆಸರು ಅಮೋಕ್ಷಿತ್ ಶಂಕರ್ ಪಾವನ ರೀ.
ನಮಸ್ಕಾರಗಳು. ಯಾಕಂದ್ರ ನಮ್ ದೊಡ್ಡ ಅನೇಕ ಜಗಳ ಆಗ್ಲತ್ತಾವ್ರಿ. ಈಗ ಇವರಿಗೆ ಏನ್ ಜಗಳ ಏನು ಕಾರಣ ಇಲ್ರಿ. ಸುಮ್ಮ ಒಂದ್ ಮಾತಿಗೆ ಒಂದ್ ಮಾತಾಗಿ ಒಂದ್ ಜಗಳ ಆಗಿ ಸಾಯೋ ತನಕ ಹೊಡೆದಾರ್ರಿ. ಕೊಡ್ಲೆ ಅನ್ನದೆ, ಕಲ್ಲ ಅನ್ನದೆ, ಬಡಿಗೆ ಅನ್ನದೆ, ಯಾವ್ದು ಕೈ ಸಿಗ್ತದ ಅದು ಬಂದ್ ಹೊಡೆದ ಕಿಶನ ಇವ್ರ ಹಾಪ್ ಮಾಡ್ದಾದಂಗ ಆ ಬಿದ್ದಿದ್ರಿ. ಬಿದ್ದ ಬಳಕ ಎಲ್ಲ ದವಾಖಾನಿ ಹೋಯವ್ರ ಯಾರು ಇಲ್ರಿ ಅಲ್ಲಿ ದೊಡ್ಡ್ಯಾಗ್ರಿ. ಯಾರಿಗ ಮಾನವತೆ ಅನ್ನೋದೇ ಇಲ್ರಿ. ಇಂತಾವ್ ಮಾಡ್ತಾರ ಅಂದ್ರ ನಮ್ ದೊಡ್ಡ್ಯಾಗ ನನಗೆ ನಾಚಿಕೆ ಬರ್ಲಾತೈತ್ರಿ. ಯಾಕಂದ್ರ ನನ್ ಜೊತೆ ಅದು ಅದೇ ದುಶ್ಮನ್ಗಳು ಅದಾರ್ರಿ. ಈ ಮರ್ಗು ಖರಾತ್ರಿ, ಮತ್ತ ಗಜಾನಂದ್ ಖರಾತ್ರಿ, ಅರ್ಜುನ್ ಖರಾತ್ರಿ, ಇವ್ರೆಲ್ಲಾ ಗುಂಡಾಗಿರಿ ಪಾರ್ಟಿ ರೀ. ನನಗೂ ಜೀವದ ಭಯ ಐತ್ರಿ ಇಲ್ಲಿ. ಯಾಕಂದ್ರ ಇವ್ರಿಗ್ ಹೊಡೆದಾರ ನಾಳಿಗ್ ನನಗೂ ಹೊಡಬೋದ್ರಿ, ನನಗೂ ಹೊಡಬೋದ್ರಿ. ನನ್ ಜೀವಕ್ಕೆ ಏನ ಅಪಾಯ ಆದ್ರ ಅವರೇ ಕಾರಣ ರೀ. ಯಾಕಂದ್ರ ನಮ್ ಡಿ ಸಿ ಸಾಹೇಬ್ರಿಗೆ ಮತ್ತ ನಮ್ ಎಸ್ ಪಿ ಸಾಹೇಬ್ರನ್ನ ಇಲ್ಲಿಂದ ಕೈ ಜೋಡಿಸ್ಕಿಶನ ಒಟ್ಟ ಅವ್ರಿಗೆ ಒದ್ದ ಕಿಶನ ಏನ್ರಿ ಅವ್ರದ್ದು ರೌಡಿ ಶೀಟ್ರಿ ಓಪನ್ ಮಾಡ್ಬೇಕು, ಇಲ್ಲ ಅಂದ್ರ ಏನೇ ನ್ಯಾಯ ಕೊಡಿಸ್ಬೇಕಂತ ಅವ್ರಿಗೆ ಕಳಕಳಿಯಿಂದ ವಿನಂತಿ ನಾವ್ ಮಾಡ್ಕೊತಿದ್ದೇವ್ರಿ. ಜಗಳ ಏನೂ ಇಲ್ರಿ. ಒಂದ ಹಿರಿಯ ಹಬ್ಬ ಹಾಕಿದ್ರಿ, ಅವು ಬರ್ಕಡೆದವ್ರಿ, ಅವ್ರ ಅಡ್ಡ ಹೆಸರು ಬರ್ಕಡೆ ರೀ. ಅಲ್ಲಿ ಆ ಹಿರಿಯ ಹಬ್ಬ ಹಾಕೋದೊಳಕ್ ಇವ್ರು ಹೋಗ್ಯಾರ. ಅಲ್ಲಿ ಒಂದ್ ಮಾತಿ ಮಾತಿಗೆ ಜಗಳ ಹಾಕಿಶನ ಹೊಡೆದ ಹೊಡ್ಯಾಕ್ ಚಾಲೂನೆ ಮಾಡ್ಯಾರ. ಮತ್ತ ಅವ್ರು ಜಾಸ್ತಿ ಪಾರ್ಟಿ ಒಂದ್ ನಲ್ವತ್ ಮಂದಿ ರೀ. ಅಲ್ಲಿ ಇದ್ ಕಿಶನ್ ರೀ ಹೊಡೆದು ಬಡಿದು ಮಾಡ್ಯಾರ್ರಿ. ಮತ್ತ ನಮ್ಮ ಇನ್ನೊಬ್ಬ ಹುಡುಗ ಅದನ್ರಿ, ಶಾಲಿ ಕಲ್ತಾನ್ರಿ. ಅವ್ನ್ ಬೆನ್ನ ಹತ್ ಕಿಶನ್ ಕೊಡ್ಲಿ ತಗೊಂಡ್ ಬೆನ್ನ ಹತ್ ಕೊಡ್ಲಾಕ್ ಹೋಗ್ಯಾರ. ಅವ್ನ್ ಸಿಗ್ಲಿಲ್ರಿ. ಅವ್ ಸಿಕ್ಕಂದ್ರ ಅವನಿಗೆ ಹೊಡ್ತಿದ್ರಿ. ಮತ್ ಇನ್ನೊಬ್ಬ ಇವ್ರ ತಮ್ಮ ಅದಾನ್ರಿ, ಅವ ಸಂಭಾಜಿ ಅಂಬಾಜಿ ರೀ.
ಅವನಿಗೂ ಸಿಕ್ಕಾಪಟ್ಟೆ ಹೊಡೆದಾರ್ರಿ. ರಾತ್ರಿ ಆಂಬುಲೆನ್ಸ್ದಾಗ ಹಾಕಿ ಮಿರ್ಜಿ ಕಳ್ಸ್ಯಾವ ದವಾಖಾನಿಗೆ ರೀ. ಅವು ಪೇಷಂಟ್ನು ಜೇರ್ಮಿಟ್ ಐತ್ರಿ, ಏನೋ ಅದು ಗ್ಯಾರಂಟಿ ಇಲ್ರಿ, ನಮ್ಮ ಕೈಯಿಂದ ಇಲ್ರಿ, ಆ ದೇವ್ರಿಗೆ ಐತ್ರಿ ಅಂತ. ಈ ಕುಟುಂಬಕ್ಕೆ ಒಟ್ಟೆ ನ್ಯಾಯ ಸಿಗಬೇಕ್ರಿ ನಮ್ಗೆ, ಬ್ಯಾರೆ ಏನು ಉದ್ದೇಶ ಇಲ್ರಿ.
ಯಾರು ಅವ್ರು ಹೊಡೆದವ್ರು?
ಹೊಡೆದಾರ ನೋಡ್ರಿ ಖರಾತ್ ಮರ್ಗುರಿ, ಖರಾತ್ ಮರ್ಗುರಿ, ಅಲ್ಲಿಂದ ಗಜಾನಂದ್ ಮಾನ್ಯ ರೀ, ಅಲ್ಲಿಂದ ಅರ್ಜುನ್ ಖರಾತ್ ರೀ, ಶಿವಾಜಿ ಖರಾತ್ ರೀ, ಶಿವಾಜಿ ಮಾನೆ, ಸಂಜು ಖರಾತ, ದರೀಬಾ ಖರಾತ, ಗುಂಡು ಖರಾತ, ಇವುಗಳೆಲ್ಲ ಇವ್ರದ್ದು ಟೀಮೇ ಐತ್ರಿ. ಇವ್ರದ್ದು ಒಂದ್ ಸ್ವಲ್ಪ ಜಗಳ ಆತಂದ್ರ ಇವನು ಸಣ್ಣ ಹುಡುಗರು, ಮತ್ ಮೊನ್ನೆ ಒಂದ್ ನಾವು ನೋಡಿದೇವ್ರಿ, ಒಂದ್ ಶಾಲೆ ಒಳಗ ಒಂದ್ ಹುಡುಗ, ಸಣ್ಣ ಹುಡುಗ್ರಿ, ಸುಮ್ ಬೈದ್ ಒಂದ್ ಅವ್ ಹುಡುಗಗ್ ಸುಮ್ ಬೈದಿದ್ಕ್ರಿ ಶಾಲೆಗ್ ಬಂದ್ ಹೊಡ್ತಾರ ಅಂದ್ ಎಷ್ಟ್ ಗುಂಡಾಗಿರಿ ಹುಡುಗ. ಆ ಶಾಲೆಗ್ ಬಂದ್ ಹೊಡ್ತಾರ ಅಂದ್ರಿ, ನಮ್ಮ ದೊಡ್ಡ್ಯಾಗ ಒಂದ್ ಪ್ರೈವೇಟ್ ಶಾಲೆ ಐತ್ರಿ, ಅದು ಶಾಲೆಗ್ ಒಂದ್ ಸಣ್ಣ ಹುಡುಗರು ಹೊಡ್ತಾರ ಇವ. ಹ್ಯಾಂಗ್ರಿ ಇದ್ರ ಸರ ನಾವು ಬದುಕುದ್ ಹ್ಯಾಂಗ್ ದೊಡ್ಡಾಗ್ರಿ, ಅದೇ ನಮ್ಗೆ ಚಿಂತೆ.
ಎಷ್ಟು ಜನ ಮೇಲೆ ಹಲ್ಲೆ ಮಾಡಿದ್ರು?
ಹಾ ರೀ,
ಎಷ್ಟು ಜನ ಮೇಲೆ ಹಲ್ಲೆ ಮಾಡಿದ್ರು?
ಇವ್ರ ಇವ್ ಕುಟುಂಬದ ಮ್ಯಾಗ ಎಲ್ಲಾರು ಹಲ್ಲೆ ಮಾಡ್ಯಾರ, ಐದ್ ಮಂದಿಗೆ ಹಲ್ಲೆ ಮಾಡ್ಯಾರ.
ಹೆಂಗದ ಪರಿಸ್ಥಿತಿ ಹೆಂಗದ?
ಈಗ ಒಂದ್ ಪೇಷಂಟ್ ಅಂದ್ರು ಗಂಭೀರವಾಗಿ ಐತ್ರಿ, ಅದು ಅದು ಮಿರ್ಜಿ ಕಳ್ಸ್ಯಾವ್ರಿ. ಯಾವ್ದ ಅವ್ರದ್ದೇನು ಸ್ವಲ್ಪ ಕೈಗೆ ಗಾಯ ಅದು ಏನು ಎಲ್ಲೂ ಸೀಳೇದತ್ರಿ, ಅದ್ನು ಇದು ಮಾಡ್ಬೇಕಾಗ್ತದ್ರಿ. ಅಂದ್ರ ಹೊಡೆದಾರ, ಭಾಳ ಹೊಡೆದಾರ. ಮತ್ತ ಇನ್ನೊಬ್ಬ ತಮ್ಮದ ಕಣ್ಣಿಲೆ ಎಲ್ಲಾ ಹೊಡೆದಾರ, ಕಲ್ಲು ಹೊಡೆದಾರ, ಎಲ್ಲಾ ಕೆಂಪಾಗಿ ಕಲ್ಲು.
ನೀವೇನಾಗುತ್ತೆ
ನಮ್ ಬೀಗ್ರೆ ಆಗ್ಬೇಕ್ರಿ ಇವ್ರು.
ಈಗ?
ಹ್ಮ್
ಏನು ಹಳೆ ಐಶ್ವರ್ಯ?
ಹಳೆ ಮೊದ್ಲು ಒಂದ್ ಸ್ವಲ್ಪ ಜಗಳ ಆಗಿತ್ರಿ ಇವ್ರು, ಸುಮ್ಮ ಮಾತಿ ಮಾತಿ ಮೊದ್ಲು ಹಂಗ ಜಗಳ ಆಗಿತ್ರಿ. ಒಂದ್ ಎರಡ್ ವರ್ಷ ಹಿಂದೆ ಜಗಳ ಆಗಿತ್ರಿ. ಹಿರಿಯರ್ ಕೂಡಿ ಕಿಶನ್ ಮಾಡ್ಬೇಡಪ್ಪ, ಜಗಳ ಮಾಡ್ಬೇಡತ್ತ ಎಲ್ಲಾ ಮುಗಿಸ್ಬಿಟ್ರಿ. ಈಗ ಏನೂ ಇಲ್ರಿ, ಹಿರಿಯ ಹಬ್ಬ ಹಾಕಿ ಹೋಗ್ ಹಾಕಿದ್ರಿ, ಅಲ್ಲಿ ಹೋಗಿ ಕಿಶನ್ ಜಗಳ ಮಾಡಕ್ ಚಾಲೂನೆ ಮಾಡ್ಯಾರ.
ಯಾವಾಗ ಜಗಳ?
ಜಗಳ ಮೊನ್ನೆ ಆಗೈತ್ರಿ,
ನಮ್ಗೆ ಯಾವ ಎಷ್ಟು ಗಂಟೆ ಇದೆ?
ಆ ಏಳು ಗಂಟೆ ಆರೂವರೆ ಗಂಟೆ ಆಗಿತ್ರಿ, ಇಷ್ಟರೊಳಗೆ ಆಗೈತ್ರಿ ಅದು.
ಒಕ್ಕತ್ಲೆ
ಹಿಂಗ್ ಕತ್ಲ ಆಗಿತ್ರಿ ಸರ್.
ಎದರಿಂದ ಹೊಡೆದ್ರಿ?
ಕಲ್ಲ ಬಡಗಿ ಕೊಡ್ಲಿರಿ ಇದರಿಂದ ಹೊಡೆದಾರ.
ಈ ಕಂಪ್ಲೇಂಟ್ ಕೊಟ್ಟಿದ್ರು?
ಹಾಂ, ಕಂಪ್ಲೇಂಟ್ ಎಮ್ ಎಲ್ ಸಿ ಆಗೈತ್ರಿ. ಇನ್ನು ಸಾಹೇಬ್ರು ಬಂದು ಹೋಗಿರ್ಬೇಕ್ರಿ. ಬಂದು ಹೋಗೋದು ಬರೋದು ಮಾಡೋದು ಬಾರ್ದ್ರಿ ಅವ್ರು, ಯಾಕಂದ್ರ ತಕ್ಕ ಶಿಕ್ಷೆ ಆಗ್ಬೇಕ್ರಿ.
ಅರೆಸ್ಟ್ ಮಾಡ್ಬೇಕಿಲ್ಲ, ಅವ್ರು ಅರೆಸ್ಟ್ ಮಾಡಿದ್ದಾರೆ.
ಅರೆಸ್ಟ್ ಇನ್ನ ಮಾಡಿಲ್ರಿ ಅವ್ರ, ಇನ್ನ ಅರೆಸ್ಟ್ ಮಾಡಿಲ್ರಿ ಅವ್ರ. ಇನ್ನ ಧೈ ಹಾ ಧೈರ್ಯವಾಗಿ ತಿರ್ಗಾಡ್ಲಾಕತ್ತಾರ, ರಾಜರೋಷವಾಗಿ ದೊಡ್ಡ ತಿರ್ಗಾಡ್ಲಾಕತ್ತಾರ.
ಹಂಗೆ ಬೇಡ. ರಾಜರೋಷ ಅದಕ್ಕೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಏನು ಹೇಳ್ಬೇಕು?
ಅವ್ರಿಗೆ ಒಂದೇ ಏನಂತೀರಿ, ಒಟ್ಟ ಇವ್ರಿಗೆ ಅನ್ಯಾಯ ಆಗಿದೆ ಕುಟುಂಬಕ್ಕೆ ರೀ, ಅವ್ರಿಗೆ ನ್ಯಾಯ ಸಿಗ್ಬೇಕು. ನಮ್ ಡಿ ಸಿ ಸಾಹೇಬ್ರಿಗೆ ಮತ್ತ ನಮ್ ಎಸ್ ಪಿ ಸಾಹೇಬ್ರಿಗೆ ಕಳಕಳಿಯಿಂದ ನಮ್ ವಿನಂತಿ ಐತ್ರಿ. ನಾವ್ ಇಲ್ಲಿಂದ ಕೈ ಜೋಡಿಸಿ ಹೇಳ್ತೇವ್ರಿ, ಅವ್ರಿಗೆ ತಕ್ಕ ನ್ಯಾಯ ಆಗ್ಬೇಕ್ರಿ, ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ.
ಏನಾಗ್ಯಾವ
ಏನೋ ಜಗಳ ಆಗ್ಯದ್ರಿ ಸರ, ಜಗಳ ಆಗ್ಯದ್ರಿ ನಮ್ದು. ನಮ್ಮ ಸಿರಿಯಾಸ್ ನಮ್ಮ ತಮ್ಮ ಒಬ್ಬ ಇದ್ರಕ್ ಅದಾನ ಮಿರ್ಜಕ್ ರೀ. ನಾವ್ ಏನಿಲ್ಲ ಊಟ ಮಾಡಿ ಹೊಂಟಿದೇವ್ರಿ. ಅದು ಮೊದಲ್ ಸ್ವಲ್ಪ ನಮ್ಮ ಅಣ್ಣ ತಮ್ಮರ ಮೇಲೆ ಜಗಳ ಐತ್ರಿ. ಅವ್ರದ್ದು ಕೇಳಿ ಕೇಸಿನ ಬೀಗರು ನಮ್ಮ ಹೊಡೆದಾರ. ಬೀಗರು ಬ್ಯಾರೆದವ್ರು ಕೂಡಿ ಊರಾಗ ಬಂದು ಹೊಡೆದಾರ ಸರ್.
ಎಲ್ಲಿ ಹೊಡ್ತಾರೆ?
ಅಲ್ಲಿ ನಮ್ಮ ನಾಲ್ಕು ರೀ, ನಾಲ್ಕು ಕೆರೆ ಬೀರಪ್ಪನ ದೊಡ್ಡಿ ರೀ.
ನಾಲ್ಕಾದಾಗ. ಹ್ಮ್
ಕೆರೆ ಬೀರಪ್ಪನ ದೊಡ್ಡಿ ಹೊಡೆದ್ ನಮ್ಮ ಅವ್ವ ಬಿಡ್ಸ್ಲಾಕ ಹೋಗೋಣ, ನಮ್ಮ ಅವ್ವ ಹೊಡೆದಾರಿ. ಇವಾಗ ಬೆನ್ನ ತಂದು ಕೊಟ್ಟಿತಾವ ಇವ್ ಯಾರು ಸಿಗ್ಲಾರ ಬಟ್ಟಿಗೆ ನಮ್ಮ ಇಬ್ರಿಗೆ ನಾಲ್ಕು ಮಂದಿಗೆ ಹಲ್ಲ ಮಾಡ್ಯಾರ ಅವ್ರು.
ಯಾರಿದ್ರ ಅವರು?
ಅವರು ನಮ್ಮ ಬೀಗ್ರಿ ಆರ್ ಅರ್ಜ್ ಅರ್ಜುನ್ ಒಬ್ಬ ರೀ, ಮತ್ತು ಗಜಾನಂದ ಒಬ್ಬ, ಸೂರ್ಯಾಸ್ ಒಬ್ಬ, ಮತ್ತು ರೀ ಮತ್ತು ಗುಂಡಪ್ಪ ಒಬ್ಬ, ಮತ್ತು ರೀ ದರೀಬ ಒಬ್ಬ, ಮತ್ತು ರೀ ರಾಜು ಒಬ್ಬ.
ಬೀಗರಂದ್ರೆ ಏನ್ರಿ ಹೆಸರು ಏನು?
ಹಿಂಗ ಹಲ್ಲ ಹಿಂಗ ಅಷ್ಟು ಮಾಡ್ಯಾರಿ. ಮತ್ತು ಮೂರ್ ನಾಲ್ಕು ಐದು ಆರು ಮಂದಿ ಇದ್ರಿ ಅವ್ರು. ಹಿಂಗ ಎಲ್ಲಾ ಸೋಳ ಅವ್ರು ಮತ್ತೆ ಹಿಂದ್ರಗಡೆ ಬಂದಾರ. ಕಂಡ್ರಪ್ಪ ಹತ್ತು ಇಪ್ಪತ್ತು ಮಂದಿ ಆಗ್ಯಾರ ಸರ್ ಅವರು. ಬಂದ್ ಕಿಶಿನ ಒಟ್ಟು ಹೊಡಿಲಾಕೆ ಚಾಲು ಮಾಡ್ಯಾರ.
ಎದಕ್ಕೆ ಕಾರಣ?
ಕಾರಣ ಏನೂ ಇದ್ದಿಲ್ರಿ ಸರ್ ಅದು. ನಾವು ಸ್ವಲ್ಪ ಊಟ ಮಾಡಿ ಮನೆ ಕಡೆ ಹೊಂಟಾಗ ನಮ್ಮ ಅಣ್ಣ ಸ್ವಲ್ಪ ಒದಾಡ್ಲಾಕತ್ತಾನ, ಬ್ಯಾಡಪ್ಪ ಒದಾಡದ್ ಕಿಶಿನ ಮೊದ್ಲಿಂದು ಇದು ಇಟ್ ಕಿಶಿನ ಅವರು ಬ್ಯಾಡ ಅಂದ್ರುನು ನಾವು ನೋಡಪ್ಪ ನಾವು ಕೈ ಮುಗಿತೇವ ಅಂದ್ರುನು ಅವರು ಬಂದ್ ಕಿಶಿನ ಹಲ್ಲ ಮಾಡ್ಲಾಕತ್ತಾರ.
ಎದರಿಂದ ಮಾಡ್ತಾರೆ?
ಬಡ್ಗಿಲೆ ಹೊಡ್ದಾರ್ರಿ, ಕೊಡ್ಲಿ ತಗೊಂಡ್ ಬಂದಾರ್ರಿ. ಹಿಂಗ ಎಲ್ಲಾ ಬಾಗಲ್ಗಳು ಮುರ್ದಾರ್ರಿ. ಹಿಂಗ್ ಕಲ್ಲಿಲೆ ಹಿಂಗ್ ಕೈಯಾಗ ಹಿಡ್ದು ಕಲ್ಲಿಲೆ ಹೊಡ್ದಾರ್ರಿ. ಹಿಂಗ್ ಒಟ್ಟು ಹಿಂಗ್ ಮಾಡ್ಕಿಶಿನ್ ಏನ್ ಸಿಕ್ಕಿದ ಕಟ್ಟ ಒಟ್ಟ ಹಾಕ್ಯಾರ್ರಿ. ಒಟ್ಟ ತಳಕ್ ಕೆಡೋತಾನ ನಮ್ಗೆ ಹೊಟ್ಟೆ ಬಿಡ್ಲಿಲ್ರಿ. ನಾವ್ ಆಗೋದು ಇಬ್ರಿ, ಅವ್ರ ಆಗೋದು ಇಪ್ಪತ್ತು ಜನ ಆಗ್ಯದ. ಒಟ್ ಈಗ ನಾಲ್ಕು ಮಂದಿ ಮ್ಯಾಲ, ನಾಲ್ಕು ಐದು ಮಂದಿ ಮ್ಯಾಗ ಹಲ್ಲ ಆಗ್ಯದ್ರಿ.
ನಿಮ್ಗೆ ಎಷ್ಟು ಜನ ಮೇಲೆ ಹಲ್ಲೆ ಮಾಡ್ತಾರೆ? ಯಾರು ಯಾರ್ಯಾರು?
ಈಗ ನಮ್ಮ ಅಪ್ಪನ ಮ್ಯಾಗ ರೀ, ನಮ್ಮ ಅವ್ರ ಮ್ಯಾಗ, ನನ್ನ ಮ್ಯಾಗ, ನಮ್ಮ ಸಣ್ಣ ತಮ್ಮವ್ರ ಮ್ಯಾಗ, ಹಿರಿಯ ಅಣ್ಣ ಒಬ್ಬ, ಐದು ಮಂದಿ ಮ್ಯಾಗ ಹಲ್ಲ ಆಗ್ಯದ್ರಿ.
ನೀವು ಎಲ್ಲಿ ಹೊಡ್ತಾರೆ?
ನಮ್ ಪೂರಾ ಹಿಂಗ್ ಮ್ಯಾಗ ಹಿಂಗ್ ಕೈಯಾಗ ಕಟ್ ಬಡ್ಗಿಲೆ ಹಿಂಗ ಎಲ್ಲಾ ಹೊಡದ್ ಕಿಶನ್ ಎಲ್ಲಾ ನುಗ್ಗ್ ಮಾಡ್ಯಾರಿ. ನುಗ್ಗ್ ಮಾಡ್ತೀನಿ ಸತ್ತನಾತ ಬಿಟ್ ಕಿಶನ್ ಹೋಗ್ಬಿಟ್ಟಾರಿ. ನಾ ಹಾ ಸತ್ತನಾದ ಬಿಟ್ ಕಿಶನ್ ಅವರು ಸತ್ ಬಳಕೆ ಅವರು ಹೋಗ್ಬಿಟ್ಟಾರಿ.
ಬೇಹುಷ್ ಆಗಿದ್ದೇನ್ರಿ? ಈಗ ನಿಮ್ಗೆ ಹಾಸ್ಪಿಟಲ್ ಯಾರು ತೊಗೊಂಬಂದ್ರಿ? ನಿಮ್ಗೆ ಅವ್ರಿಗೆ
ಐದು ಜನ ರೀ, ಐದು ಬಂದಿದ್ರು. ನಮ್ಮ ಅಪ್ಪ ಅವರು, ನಮ್ಮ ಮೂರ್ ಮಂದಿ ತಮ್ಮವರು, ನಮ್ಮ ಅವ್ವ ಅವ್ರು.
ಅಲ್ಲ ಅವ್ರಿಗೆ ತೊಗೊಂಬಂದ ಯಾವಾಗ ಘಟನೆ?
ಹಾ ಆರ್
ಘಟನೆ ಯಾವಾಗ ಯಾರು ನಿಮ್ಮ ಮೇಲೆ ಹಲ್ಲೆ?
ದೋ ಏಳೂರು ಸುಮಾರು ಆಗ್ಯದ್ರಿ.
ಏಳು ಸುಮಾರು.
ಹಾ ಏಳೂರು ಸುಮಾರು ಕತ್ತಲಾಗೆ ಅವ್ರು ಚಾಲು ಮಾಡ್ಯಾರ ಬಂದ್ರ ಸರ್.
ಯಾರ್ಯಾರು ಇಲ್ಲಿ ಅಡ್ಮಿಟ್? ಯಾರ್ಯಾರು ಗಾಯ ಆಗ್ಯಾವ್ರಿ?
ಎಲ್ಲ ನಮ್ಮ ತಮ್ಮಾರ್ಗೆ ಆಗ್ಯದ್ರಿ. ಮೂರ್ ಮಂದಿ ತಮ್ಮವ್ರಿಗೆ, ನಮ್ಮ ಅಪ್ಪಾಗ, ನಮ್ಮ ಅವ್ವಾಗ್ರಿ.
ಮೂವರು ಭಾಳ ಕೈ ಮಾಡ್ತಾರೆ, ಕೈ
ಭಾಳ ಬಡ್ದಾದ್ರಿ, ಕೈ ಮುರ್ದಾದ್ರಿ ಎಲ್ಲಾರಿಗೂ. ಏನು ಹಿಂಗ್ ಮಾಡ್ಲಾಕ್ ಬರ್ದಲ್ರಿ. ನಾಲ್ಕೈದು ತೊಲಿ ಬಂಗಾರ ಇತ್ರಿ, ಅದನ್ನು ಒಯ್ದಾರ್ರಿ, ಅವ್ರೇ ಒಯ್ದಾರ್ರಿ.
ಇದಾಗ್ಯಾರ ಅವರೇ ಒಯ್ದಾರೆ. ಮತ್ತು ನಿಮ್ಮ ತಮ್ಮದ್ರಿ?
ನಮ್ಮ ತಮ್ಮಾಗ ಸಿರೆ ಭಾಳ ಸೀರಿಯಸ್ ಅದಾನ್ರಿ. ಈಗ ಇಪ್ಪತ್ನಾಲ್ಕು ತಾಸು ಗ್ಯಾರಂಟಿ ಕೊಟ್ಟಾರಿ ಮಿರಜ್ ಮಂದಿ.
ಸುರೇಶ್.
ಹಾ ಹಾ
ಮತ್ತೆ ನಿಮ್ಮ ತಂದೆಗೆ ಹೋಗ್ಬಿಡ್ತಾರೆ?
ತಂದೆಗೆ ಎಲ್ಲ ತಲೆ ಹೊಡ್ದದ್ರಿ. ಹಿಂಗ ಹಾಂ, ಇಲ್ಲೇ ಮ್ಯಾಗ ಆಪ್ಸೈಡ್ದಾಗ ಅದ, ಮ್ಯಾಗಿನ ಇದ್ರಾಗ.
ಅವರೆಲ್ಲ ಮಾಡಿ ಇಲ್ಲೇ ಮ್ಯಾಗೆ ಇರ್ತಾರೆ. ಯಾಕ್ರಿ ಇದು ಮ- ಹಳೆ ಜಾಗ ಎಕ್ಷನ್ ಅದು?
ಏನ್ರಿ?
ಹಳೆಯದು ಜಗಳ ನಿಮ್ಮದು ಮೊದಲೇದು ಆಗ್ತಿದ್ದು?
ಇಲ್ರಿ, ಅವ್ರದ್ದು ನಮ್ದು ನಮ್ದು ಅವ್ರದ್ದು ನಮ್ಮ ತಮ್ಮಗಳದು ಎತ್ತರ ಜಗಳ ಇದು ಅಷ್ಟಟ್ಟೆ. ಅವರು ಇದು ಮಾಡ್ಕಿಸಿನ್ ಇವ್ರಿಗೆ ಹೊಡಿಲಾಕ ಹಚ್ಚಾರ್ರಿ.
ಯಾರು ಇರ್ತಾರೆ?
ಹ್ಮ್.
ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ನಿನ್ನೆ ಕೊಟ್ಟಿದೇವ್ರಿ ಸರ್ ಮನೆ.
ಪೊಲೀಸರು ಬಂದಿದ್ರಿ?
ಹ್ಮ್, ಇಲ್ಲಿ ಏನು ಬಂದಿಲ್ರಿ ಸರ. ಅಲ್ಲಿ ಹಾಂ, ಅಲ್ಲಿ ಸ್ಟೇಷನ್ಗೆ ಬಂದು ಕೊಟ್ಟು ಬಂದೇವ್ರಿ ನೋಡ್ರಿ.
ಕಂಪ್ಲೇಂಟ್ ಕೊಟ್ಟ ತಕ್ಷಣ ಬಂದಿದ್ರು? ಇಲ್ಲಿ ಇಲ್ಲಿ ನೀವು ಹಾಸ್ಪಿಟಲ್ ಅಡ್ಮಿಟ್ ಆದವ್ರು ಗೊತ್ತದ ಎಮ್ ಎಲ್ ಸಿ ಹೋದ್ರೆ?
ಹಾಂ, ಬಂದಿದ್ರು ಸರ. ಹಾಂ, ಅವ್ರು ಬಂದು ಹೋಗ್ಯಾರ್ರಿ ಸರ್.
ಪೊಲೀಸರು ಇಲ್ಲಿ ಬಂದಿದ್ರು?
ಹಾಂ, ಬಂದಿದ್ರು ಸರ್.
ಹಾಂ, ಕರ್ಕೊಂಡು ಹೋಗ್ಯಾರ ಕಂಪ್ಲೇಂಟ್?
ಕಂಪ್ಲೇಂಟ್ ಇಲ್ಲಿ ಏನು ಬರ್ದಿಲ್ರಿ ಸರ್. ಹ್ಮ್. ಅದೆಲ್ಲ ಮಾಡ್ಕಿಸಿನ್ ಹಿಂಗ ಮಾಡ್ಯಾರ ಸರ್ ಅವ್ರು.
ಅದೇ ಏನು ಕೇಳ್ಕೋತೀರಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ? Police department.
Sir, ನಮ್ಗ ಜೀವಕ್ಕೆ ಭಾಳ ಭಯ ಇದ್ರಿ. ಅವ್ರು ಏನಾದ್ರು ಹೊಡಿಲಾಕ ಬರ್ಲಾಕತ್ತಾರಿ ಸರ್. ಅವ್ರಿಗೆ ಶಿಕ್ಷೆ ಕೊಡ್ಬೇಕ್ರಿ, ಅವ್ರಿಗೆ ಒದದ ಒಳಗ್ ಹಾಕ್ಬೇಕ್ರಿ. ಏನಾದ್ರು ನಮ್ಗ ತಾಯಿ ತಂದೆ ನಮ್ಗೆ ಈಗ ಆದ್ರು ಹೊಡೆದಾರಿ ಸರ. ಮತ್ತ ನಾವ್ ಈ ಕಡೆ ದವಾಖಾನೆಗೆ ಬಿದ್ದಿದೇವ್ರ, ಅಂದ್ರುನು ಅಲ್ಲಿ ಫ್ಯಾಮ್ಲಿಗೆ ಬಂದು ಭಯ ತೋರಿಸ್ಲಾತ್ತಾರ ಸರ. ಅದು ಯಾರು ನಮ್ ತಮ್ಮ ಒಬ್ಬ ಆರ್ಮ್ಯಾಗ ಅದಾನ್ರಿ, ಒಬ್ಬ ತಮ್ಮ ಆದ್ರ ಶಿರಾಶಿ ಇದಕ್ಕ ಅದಾನ್ರಿ ಸರ, ಮಿರ್ಜಕ್ ಅದಾನ್ರಿ. ಅದಕ್ಕ ನಮ್ಗ ಸರ್ ನ್ಯಾಯ ಕೊಡಿಸ್ಬೇಕ್ರಿ ಸರ್ ಅದು.
ನಮ್ಮ ಹೆಸರು ಹೇಳ್ರಿ.
ದಸರತ್ ರೀ.
ದಶರಥ್.
ಶಂಕರ್ ಪಾವ್ನೆ ರೀ.